ಭಾರತದಲ್ಲಿ ಜಲಜನಕ ರೈಲು ಸೇವೆ ಅತಿ ಶೀಘ್ರದಲ್ಲಿ. ಭಾರತೀಯ ರೈಲ್ವೆಯು ವಿಶ್ವದ ಅತಿದೊಡ್ಡ ರೈಲು ಜಾಲಗಳಲ್ಲಿ ಒಂದಾಗಿದೆ. ದೇಶದಲ್ಲಿ ಪ್ರತಿದಿನ 13,000ಕ್ಕೂ ಹೆಚ್ಚು ರೈಲುಗಳು ಸಂಚರಿಸುತ್ತವೆ. ಲಕ್ಷಾಂತರ ಪ್ರಯಾಣಿಕರು ಪ್ರತಿದಿನ ಈ ರೈಲುಗಳಲ್ಲಿ ಪ್ರಯಾಣಿಸುತ್ತಾರೆ. ಭಾರತದಲ್ಲಿ ಡೀಸೆಲ್ನಲ್ಲಿ ಚಲಿಸುವ ರೈಲುಗಳು ಮತ್ತು ವಿದ್ಯುತ್ನಲ್ಲಿ ಚಲಿಸುವ ರೈಲುಗಳನ್ನು ನಿರ್ವಹಿಸಲಾಗುತ್ತಿದೆ. ಕೆಲವು ಸ್ಥಳಗಳಲ್ಲಿ ಹಬೆಯಿಂದ ಚಲಿಸುವ ರೈಲುಗಳನ್ನು ಸಹ ನಿರ್ವಹಿಸಲಾಗುತ್ತಿದೆ. ಈ ಮಧ್ಯೆ ಹೈಡ್ರೋಜನ್ ಇಂಧನದಲ್ಲಿ ಚಲಿಸುವ ರೈಲನ್ನು ಈ ತಿಂಗಳು ಭಾರತದಲ್ಲಿ ಪರಿಚಯಿಸಲಾಗುತ್ತಿದೆ. ಈ ಹೈಡ್ರೋಜನ್ ರೈಲಿಗೆ ಪೆಟ್ರೋಲ್ ಅಥವಾ ಡೀಸೆಲ್ ಅಗತ್ಯವಿಲ್ಲ. ಇವು ಪರಿಸರಕ್ಕೆ ಯಾವುದೇ ಮಾಲಿನ್ಯವನ್ನು ಉಂಟುಮಾಡದ ಹಸಿರು ರೈಲುಗಳಾಗಿವೆ. ದೆಹಲಿ ವಿಭಾಗದಲ್ಲಿ 89 ಕಿಲೋಮೀಟರ್ ಇರುವ ಜಿಂದ್ ಸೋನಿಪತ್ ನಡುವೆ ಭಾರತದ ಮೊದಲ ಹೈಡ್ರೋಜನ್ ರೈಲು ಸಂಚರಿಸಲಿದೆ ಎಂದು ಮಾಹಿತಿ ಬಿಡುಗಡೆಯಾಗಿದೆ. ಪೆರಂಬೂರಿನ ರೈಲ್ ಕೋಚ್ ಫ್ಯಾಕ್ಟರಿ ಚೆನ್ನೈನಲ್ಲಿ ಭಾರತದ ಮೊದಲ ಹೈಡ್ರೋಜನ್ ರೈಲನ್ನು ತಯಾರಿಸಿದೆ ಎಂಬುದು ಗಮನಾರ್ಹ. ಹೈಡ್ರೋಜನ್ ರೈಲಿನ ಬಗ್ಗೆ ಹೇಳುವುದಾದರೆ, ಇದು ಗಂಟೆಗೆ 140 ಕಿಲೋಮೀಟರ್ನಿಂದ 200 ಕಿಲೋಮೀಟರ್ ವೇಗದಲ್ಲಿ ಚಲಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಈ ರೈಲುಗಳನ್ನು 1500 ಅಶ್ವಶಕ್ತಿಯ ಸಾಮರ್ಥ್ಯದೊಂದಿಗೆ ತಯಾರಿಸಲಾಗುತ್ತಿದೆ. ಚೆನ್ನೈನಲ್ಲಿ ತಯಾರಾದ ಹೈಡ್ರೋಜನ್ ರೈಲು ವಿಶ್ವದ ವಿವಿಧ ದೇಶಗಳಲ್ಲಿ 500ರಿಂದ 600 ಅಶ್ವಶಕ್ತಿಯ ಹೈಡ್ರೋಜನ್ ರೈಲುಗಳನ್ನು ನಿರ್ವಹಿಸಿದರೆ, ಭಾರತದಲ್ಲಿ 1500 ಅಶ್ವಶಕ್ತಿಯ ರೈಲುಗಳನ್ನು ನಿರ್ವಹಿಸುವುದು ಗಮನಾರ್ಹ ಲಕ್ಷಣವಾಗಿದೆ. ಒಂದೇ ಅವಧಿಯಲ್ಲಿ 2638 ಮಂದಿ ಪ್ರಯಾಣಿಕರನ್ನು ಹೊತ್ತೊಯ್ಯಬಲ್ಲದಾಗಿದೆ. ಹೈಡ್ರೋಜನ್ ಇಂಧನ ರೈಲು ನಿರ್ಮಿಸಲು 80 ಕೋಟಿ ರೂಪಾಯಿ ವೆಚ್ಚವಾಗುತ್ತದೆ ಮತ್ತು ಭಾರತೀಯ ರೈಲ್ವೆ ಒಟ್ಟು 2800 ಕೋಟಿ ರೂಪಾಯಿ ವೆಚ್ಚದಲ್ಲಿ 35 ಹೈಡ್ರೋಜನ್ ರೈಲುಗಳನ್ನು ತಯಾರಿಸಲು ಯೋಜಿಸುತ್ತಿದೆ ಎಂದು ಹೇಳಲಾಗಿದೆ. ಭಾರತದಲ್ಲಿ ನಿರ್ಮಿಸಲಾದ ಹೈಡ್ರೋಜನ್ ರೈಲು 10 ರೈಲು ಬೋಗಿಗಳನ್ನು ಹೊಂದಿರುತ್ತದೆ. ಇತರ ದೇಶಗಳಲ್ಲಿ ಕಾರ್ಯನಿರ್ವಹಿಸುವ ಹೈಡ್ರೋಜನ್ ರೈಲುಗಳು ಕಡಿಮೆ ಬೋಗಿಗಳನ್ನು ಹೊಂದಿದ್ದರೆ, ಭಾರತೀಯ ರೈಲುಗಳು ಹೆಚ್ಚು ಬೋಗಿಗಳನ್ನು ಹೊಂದಿವೆ. ಜಾಗತಿಕ ಹೈಡ್ರೋಜನ್ ರೈಲುಗಳನ್ನು ಈಗ ಇಂಗ್ಲೆಂಡ್, ಚೀನಾ, ಜರ್ಮನಿ, ಫ್ರಾನ್ಸ್ ಮತ್ತು ಸ್ವೀಡನ್ನಲ್ಲಿ ನಿರ್ವಹಿಸಲಾಗುತ್ತಿದೆ. ಭಾರತವು ಈಗ ಈ ಪಟ್ಟಿಗೆ ಸೇರಿದೆ ಎಂಬುದು ಗಮನಾರ್ಹ. ಹಸಿರು ರೈಲ್ವೆ ಸಾರಿಗೆಯಲ್ಲಿ ಹೈಡ್ರೋಜನ್ ರೈಲುಗಳು ಪ್ರಮುಖ ನಾವೀನ್ಯತೆಯಾಗಿದೆ. ಸಾಂಪ್ರದಾಯಿಕ ಡೀಸೆಲ್ ಲೋಕೋಮೋಟಿವ್ಗಳಿಗೆ ವ್ಯತಿರಿಕ್ತವಾಗಿ ಹೈಡ್ರೋಜನ್ ರೈಲುಗಳು ಹೈಡ್ರೋಜನ್ ಇಂಧನ ಕೋಶಗಳ ಮೇಲೆ ಚಲಿಸುತ್ತವೆ. ನೀರು ಮತ್ತು ಶಾಖವನ್ನು ಮಾತ್ರ ತ್ಯಾಜ್ಯ ಉತ್ಪನ್ನಗಳಾಗಿ ನೀಡುತ್ತವೆ. ಇದರಿಂದಾಗಿ ಇಂಗಾಲದ ಹೊರಸೂಸುವಿಕೆ ಮತ್ತು ಶಬ್ದ ಮಾಲಿನ್ಯವನ್ನು ಗಣನೀಯವಾಗಿ ಕಡಿಮೆ ಮಾಡುತ್ತದೆ. ಇದು ಭಾರತದ ಸ್ವಚ್ಛ ಸಾರಿಗೆ ದೃಷ್ಟಿಕೋನವನ್ನು ಬೆಂಬಲಿಸುವ ಸಲುವಾಗಿ ಪ್ರಯಾಣಿಕರಿಗೆ ಹಸಿರು ಸಾರಿಗೆ ವಿಧಾನವಾಗಿದೆ. ಹೈಡ್ರೋಜನ್ ರೈಲುಗಳ ಬಳಕೆಯು ದೀರ್ಘಾವಧಿಯ ಆರ್ಥಿಕ ಪ್ರಯೋಜನಗಳನ್ನು ಸಹ ಒದಗಿಸುತ್ತದೆ.
ಹೈಡ್ರೋಜನ್ ಮೂಲಸೌಕರ್ಯದಲ್ಲಿ ಆರಂಭಿಕ ಹೂಡಿಕೆಯ ವೆಚ್ಚವು ಗಮನಾರ್ಹವಾಗಿದ್ದರೂ, ದೀರ್ಘಾವಧಿಯ ಇಂಧನ ಉಳಿತಾಯ ಮತ್ತು ಪರಿಸರ ಅನುಕೂಲಗಳು ಇದನ್ನು ಆರ್ಥಿಕ ಆಯ್ಕೆಯನ್ನಾಗಿ ಮಾಡುತ್ತವೆ. ಇದಲ್ಲದೆ ಹೈಡ್ರೋಜನ್ ರೈಲುಗಳು ನಿಶ್ಶಬ್ದವಾಗಿರುತ್ತವೆ. ಇದು ಪ್ರಯಾಣಿಕರ ಸೌಕರ್ಯವನ್ನು ಹೆಚ್ಚಿಸುತ್ತದೆ ಮತ್ತು ಸುಗಮ ಪ್ರಯಾಣದ ಅನುಭವವನ್ನು ನೀಡುತ್ತದೆ. ಭಾರತದ ಮೊದಲ ಹೈಡ್ರೋಜನ್ ರೈಲನ್ನು ಸಂಶೋಧನಾ ವಿನ್ಯಾಸ ಮತ್ತು ಮಾನದಂಡಗಳ ಸಂಸ್ಥೆ ವಿನ್ಯಾಸಗೊಳಿಸಿದ್ದು, ಚೆನ್ನೈನಲ್ಲಿರುವ ಇಂಟಿಗ್ರಲ್ ಕೋಚ್ ಫ್ಯಾಕ್ಟರಿಯಲ್ಲಿ ಉತ್ಪಾದನೆಯನ್ನು ಮಾಡಲಾಯಿತು. ಡೀಸೆಲ್ ಎಲೆಕ್ಟ್ರಿಕಲ್ ಮಲ್ಟಿಪಲ್ ಯೂನಿಟ್ ರೇಕ್ನಲ್ಲಿ ಹೈಡ್ರೋಜನ್ ಇಂಧನ ಕೋಶವನ್ನು ಮರುಜೋಡಿಸುವುದು ಮತ್ತು ಹೈಡ್ರೋಜನ್ ತಯಾರಿಕೆ, ಸಂಗ್ರಹಣೆ ಮತ್ತು ವಿತರಣೆಗಾಗಿ ನೆಲದ ಮೇಲಿನ ವ್ಯವಸ್ಥೆಗಳನ್ನು ಸಜ್ಜುಗೊಳಿಸುವುದು ಈ ಉಪಕ್ರಮವಾಗಿತ್ತು. ಜಾಗತಿಕವಾಗಿ ಸುಸ್ಥಿರ ಸಾರಿಗೆ ಪರಿಹಾರಗಳತ್ತ ಪ್ರಮುಖ ಹೆಜ್ಜೆ ಇಟ್ಟಿರುವ ಜರ್ಮನಿ, ಚೀನಾ ಮತ್ತು ಯುಕೆಯಂತಹ ರಾಷ್ಟ್ರಗಳನ್ನು ಅನುಸರಿಸಿ ಭಾರತವು ಹೈಡ್ರೋಜನ್ ರೈಲು ತಂತ್ರಜ್ಞಾನವನ್ನು ಅಳವಡಿಸಿಕೊಂಡ ಇತ್ತೀಚಿನ ರಾಷ್ಟ್ರವಾಗಿದೆ. ಭಾರತ ಸರ್ಕಾರವು ಹೈಡ್ರೋಜನ್ ಇಂಧನ ಕೋಶ ಆಧಾರಿತ ರೈಲುಗಳ ಅಭಿವೃದ್ಧಿಯಲ್ಲಿ ಭಾರೀ ಹೂಡಿಕೆ ಮಾಡಿದ್ದು, ಈ ರೈಲುಗಳನ್ನು ಇನ್ನಷ್ಟು ತಯಾರಿಸಲು ಯೋಜಿಸಿದೆ. ಭಾರತದ ಮೊದಲ ಹೈಡ್ರೋಜನ್ ರೈಲಿನ ಲೋಕಾರ್ಪಣೆಯು ಒಟ್ಟಾರೆ ರೈಲ್ವೆಗಾಗಿ ಹೈಡ್ರೋಜನ್ ಯೋಜನೆಯ ಒಂದು ಭಾಗವಾಗಿದ್ದು, 2030ರ ವೇಳೆಗೆ ಭಾರತೀಯ ರೈಲ್ವೆಯನ್ನು ನಿವ್ವಳ ಶೂನ್ಯ ಇಂಗಾಲ ಹೊರಸೂಸುವವನ್ನಾಗಿ ಮಾಡುವ ಗುರಿಯನ್ನು ಹೊಂದಿದೆ. ಈ ಕಾರ್ಯಕ್ರಮವು ಭಾರತದ ಇಂಗಾಲ ಹೆಜ್ಜೆ ಗುರುತನ್ನು ಕಡಿಮೆ ಮಾಡುವುದಲ್ಲದೆ ಸ್ವಚ್ಛ ಪರಿಹಾರವನ್ನು ನೀಡುತ್ತದೆ. ಭಾರತದ ಮೊದಲ ಹೈಡ್ರೋಜನ್ ರೈಲು ನಾವೀನ್ಯತೆ ಮತ್ತು ಸುಸ್ಥಿರತೆಗೆ ದೇಶದ ಸಮರ್ಪಣೆಯ ಸಂಕೇತವಾಗಿದೆ. ಭಾರತವು ಹೈಡ್ರೋಜನ್ ತಂತ್ರಜ್ಞಾನದಲ್ಲಿ ಹೆಚ್ಚು ಹೆಚ್ಚು ಹೂಡಿಕೆ ಮಾಡುವುದರೊಂದಿಗೆ ಜಾಗತಿಕ ಮಟ್ಟದಲ್ಲಿ ಸಾರಿಗೆಯ ಭವಿಷ್ಯವನ್ನು ರೂಪಿಸಲು ಸಹಾಯ ಮಾಡುವ ಹಾದಿಯಲ್ಲಿದೆ. ನಮ್ಮ ಭಾರತದಲ್ಲಿ ಪ್ರತಿದಿನ ಸಾವಿರಾರು ರೈಲು ಓಡಾಡುತ್ತಿದ್ದು, ಇತ್ತೀಚೆಗೆ ತಡೆರಹಿತ ಸುಮಾರು 500 ಕಿಲೋಮೀಟರ್ನಷ್ಟು ಚಲಿಸುವ ರೈಲು ಯಾವುದೆಂದರೆ ಮುಂಬೈ ಸೆಂಟ್ರಲ್ನಿಂದ ಹಾಪಾ ದುರಂಟೋ ಎಕ್ಸ್ಪ್ರೆಸ್ ರೈಲು 493 ಕಿಲೋಮೀಟರ್ ಮುಂಬೈನಿಂದ ಅಹಮದಾಬಾದ್ಗೆ 5 ಗಂಟೆ 50 ನಿಮಿಷ ಕಾಲಾವಧಿಯಲ್ಲಿ ತಲುಪುತ್ತದೆ. ದೇಶದ ಇನ್ನೂ ಹಲವು ರೈಲುಗಳ ಸೇವೆ ಲಭ್ಯವಿದ್ದು, ನಮ್ಮ ದೇಶದ ರೈಲು ಸೇವೆ ಭಾರತದಲ್ಲಿ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗುವುದು ಖಚಿತ. ವೀಕ್ಷಕರೇ, ಈ ಕಂಟೆಂಟ್ ನಿಮಗೆ ಇಷ್ಟವಾದಲ್ಲಿ ನಮ್ಮ BNN ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.